ನಮಸ್ಕಾರ ಸ್ನೇಹಿತರೆ, ಇಂದು ವಿನಾಯಕ ಚತುರ್ಥಿ. ಇಂದಿನಿಂದ ಇಪ್ಪತ್ನಾಲ್ಕು ವರ್ಷ ಈ ಎಂಟು ರಾಶಿಯವರಿಗೆ ಗೋಲ್ಡನ್ ಟೈಮ್, ಸುಖದ ಸುಪ್ಪತ್ತಿಗೆಯಲ್ಲಿ ತೇಲ್ತೀರಾ. ಮಹಾಗಣೇಶನ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಮಹಾಗಣೇಶನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಮಹಾಗಣೇಶನ ಕೃಪಾಶೀರ್ವಾದ ಈ ರಾಶಿಯವರಿಗೆ ಇರೋದ್ರಿಂದ ಈ ರಾಶಿಯವರಿಗೆ ಇಂದಿನಿಂದ ಇಪ್ಪತ್ನಾಲ್ಕು ವರ್ಷ ಗೋಲ್ಡನ್ ಟೈಮ್ ಜೊತೆಗೆ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡ್ತಾರೆ ಅಂತ ಹೇಳಬಹುದು. ಹೀಗಾಗಿ ಈ ರಾಶಿಯವರಿಗೆ ಯಾವುದೇ ಕಷ್ಟಗಳು ಕೂಡ ಎದುರಾಗೋದಿಲ್ಲ. ಈ ರಾಶಿಯವರಿಗೆ ಕಷ್ಟ ನಷ್ಟಗಳು ಕೂಡ ಹತ್ತಿರವೂ ಸುಳಿಯೋದಿಲ್ಲ ಅಂತ ಹೇಳಬಹುದು. ಇನ್ನು ಮಾನಸಿಕ ಶಾಂತಿ ಅನ್ನೋದು ಹೆಚ್ಚಿಗೆ ಇರುತ್ತೆ. ಇವರು ಸಂಪತ್ತನ್ನ ಆಕರ್ಷಿಸ್ತಕ್ಕಂತ ಶಕ್ತಿಯನ್ನ ಹೊಂದಿರೋದ್ರಿಂದ ಇವರಿಗೆ ಧನ ಕನಕ ಅತ್ಯಧಿಕವಾಗಿ ಅತಿ ಸುಲಭವಾಗಿ ಸಿಗ್ತಾ ಹೋಗುತ್ತೆ. ನೀವು ಸಂಪತ್ತನ್ನ ಬಹಳ ವೇಗವಾಗಿ ಆಕರ್ಷಿಸ್ತೀರಾ. ಪ್ರತಿ ತಿಂಗಳು ಸಣ್ಣ ಮೊತ್ತವನ್ನ ಉಳಿಸೋದ್ರಲ್ಲಿ ಯಶಸ್ಸನ್ನ ಕಾಣ್ತೀರಾ. ಕನಸಿನ ಮನೆಯನ್ನ ಖರೀದಿಸ್ಲಿಕ್ಕೆ ಯೋಜನೆಯನ್ನ ಹಾಕೊಂಡಿದ್ರೆ ನಿಮ್ಮ ಸಣ್ಣ ಪ್ರಯತ್ನಗಳು ದೊಡ್ಡ ಪ್ರತಿಫಲವಾಗಿ ಪರಿವರ್ತಿತವಾಗ್ತಾ ಹೋಗುತ್ತೆ. ನೀವು ಆರ್ಥಿಕ ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ನೈಸರ್ಗಿಕ ಪ್ರತಿಭೆಯನ್ನ ಹೊಂದಿರ್ತೀರಾ. ತಾಳ್ಮೆ ಮತ್ತು ನಿರಂತರತೆಯನ್ನ ಹೊಂದಿರೋದ್ರಿಂದ ಕಾಲಾನಂತರದಲ್ಲಿ ನಿಮ್ಮ ಸಂಪತ್ತನ್ನ ಹೆಚ್ಚಿಸ್ಕೊಳ್ತೀರಾ. ಸಂಪಾದನೆ ಮತ್ತು ಹಣವನ್ನ ಉಳಿಸುವಲ್ಲಿ ನೀವು ಅತ್ಯುತ್ತಮರು ಅಂತ ಹೇಳಬಹುದು. ನೀವು ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ಗಮನವನ್ನ ಹರಿಸ್ತಾ ಇದ್ರೆ ಆ ವಿಚಾರದಲ್ಲಿ ನೀವು ಲಾಭವನ್ನ ಕಾಣ್ತೀರಾ ಅಂತ ಹೇಳಬಹುದು. ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಸಕಲೈಶ್ವರ್ಯ ಸಿಗೋದ್ರ ಜೊತೆ ಜೊತೆಗೆ ನೀವು ಅಂದುಕೊಂಡಂತಹ ರೀತಿಯಲ್ಲಿ ಜೀವನವನ್ನ ನಡೆಸಬಹುದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ಆಗೋದ್ರ ಜೊತೆಗೆ ಆತ್ಮವಿಶ್ವಾಸದಲ್ಲಿ ತ್ವರಿತ ಹೆಚ್ಚಳವನ್ನ ಕಾಣ್ತೀರಾ. ನೀವು ನಿಮ್ಮ ಭಾವನೆಗಳನ್ನ ಸರಿಯಾಗಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಸಂಗಾತಿಯೊಂದಿಗೆ ನೀವು ಉತ್ತಮ ಸಮಯವನ್ನ ಕಳೀತೀರಾ. ನೀವು ಅವರೊಂದಿಗೆ ಪ್ರವಾಸಕ್ಕೆ ಕೂಡ ಹೋಗಬಹುದು. ತಾಳ್ಮೆಯಿಂದ ಕೆಲಸ ಮಾಡಿದ್ರೆ ಸಂಬಂಧ ಬಲಗೊಳ್ಳುತ್ತೆ. ವೃತ್ತಿ ಜೀವನದ ವಿಷಯದಲ್ಲಿಯೂ ನೀವು ಸಾಕಷ್ಟು ಪ್ರಯೋಜನಗಳನ್ನ ಪಡ್ಕೊಳ್ತೀರಾ. ನೀವು ಹೊಸ ಅವಕಾಶಗಳನ್ನ ಪಡ್ಕೊಳ್ಬಹುದು. ನಿಮ್ಮ ಕ್ಷೇತ್ರದ ಬಗ್ಗೆ ಹೇಳೋದಾದ್ರೆ ಪ್ರಗತಿಯ ಹೊಸ ಬಾಗಿಲುಗಳು ತೆರೆಯುತ್ತೆ. I T, data science, ತಂತ್ರಜ್ಞಾನ ಮತ್ತು ಸಂಶೋಧನೆಗೆ ಸಂಬಂಧಿಸಿದ ಜನರು ಬಹಳಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ತಾರೆ. ನಿಮ್ಮ ಕೆಲಸ ಮತ್ತೆ ಕಠಿಣ ಪರಿಶ್ರಮ ನಿಮ್ಗೆ ಈಗ ಒಳ್ಳೆಯ ಪ್ರತಿಫಲವನ್ನ ತಂದುಕೊಡುತ್ತೆ. ನಿಮ್ಮ ಪ್ರಗತಿಯ ಜೊತೆಗೆ ನೀವು ಗೌರವವನ್ನ ಕೂಡ ಕಂಡುಕೊಳ್ತೀರಾ ಅಂತ ಹೇಳ್ಬಹುದು. ನಿಮ್ಮ ಸಹೋದ್ಯೋಗಿಗಳೊಂದಿಗೆ ಭಿನ್ನಾಭಿಪ್ರಾಯಗಳು ಅಥವಾ ಕೆಲಸದ ಸ್ಥಳದಲ್ಲಿ ಅಭಿಪ್ರಾಯಗಳ ಸಂಘರ್ಷದಂತಹ ಕೆಲವು ಸವಾಲುಗಳು ಸಹ ಬರಬಹುದು. ನೀವು ಅನಗತ್ಯವಾಗಿ ಘರ್ಷಣೆ ಮಾಡುವ ಬದಲು ಶಾಂತವಾಗಿ ಮತ್ತು ಸಮತೋಲಿತ ರೀತಿಯಲ್ಲಿ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಬಹುದು. ಇದರಿಂದ ಪ್ರಯೋಜನಗಳು ಕೂಡ ಸಿಗ್ತಾ ಹೋಗುತ್ತೆ. ಆತ್ಮವಿಶ್ವಾಸದಿಂದ ತುಂಬಿರ್ತಕ್ಕಂಥ ದಿನಗಳನ್ನ ನೀವು ಕಾಣ್ತಾ ಹೋಗ್ತೀರಾ. ಭಾವನೆಗಳು ಮತ್ತು ಆಸೆಗಳನ್ನ ಬಹಿರಂಗವಾಗಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯವಾಗುತ್ತೆ. ಪ್ರೇಮ ಸಂಬಂಧಗಳ ವಿಷಯದಲ್ಲಿ ಈ ರಾಶಿಯವರು ಉತ್ಸಾಹಭರಿತ ಮತ್ತು ಶಕ್ತಿಯುತವಾಗಿ ಕಾಣಿಸ್ಕೊಳ್ತಾರೆ. ಉತ್ಸಾಹ ಹೆಚ್ಚಿಗೆ ಆಗುತ್ತೆ.
ನೀವು ಯಾವುದೇ ಕೆಲಸ ಅಥವಾ ನಿರ್ಧಾರದಲ್ಲಿ ಆತುರವನ್ನ ಪಡೋಕ್ ಹೋಗಬೇಡಿ, ಇದರಿಂದ ಹಾನಿಯುಂಟಾಗುತ್ತೆ ಅಂತ ಹೇಳಬಹುದು. ತಾಳ್ಮೆ ಮತ್ತು ಸಮತೋಲನವನ್ನ ಕಾಪಾಡಿಕೊಳ್ಳುವಲ್ಲಿ ನೀವು ಯಶಸ್ವಿ ಆಗ್ತೀರಾ. ಕೆಲಸದಲ್ಲಿ ಹೊಸ ಅವಕಾಶಗಳು ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಮದುವೆ ಆಗಿಲ್ಲ ಅಂದ್ರೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಮಕ್ಕಳಿಲ್ಲ ಅಂತ ಅನ್ನೋರಿಗೆ ಮಕ್ಕಳ ಯೋಗ ಇದ್ದು ಈ ಸಂದರ್ಭದಲ್ಲಿ ಪುತ್ರ ಸಂತಾನ ಪ್ರಾಪ್ತಿ ಆಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಧನುರ್ ರಾಶಿ, ಕುಂಭ ರಾಶಿ, ಕಟಕ ರಾಶಿ, ಮೇಷ ರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿ, ಸಿಂಹ ರಾಶಿ, ಕೊನೆಯದಾಗಿ ವೃಷಭ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.